ಇವತ್ತು ನಾನು ಬಂದಿದ್ದು ಬರಗೂರಿಗೆ. ಇದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನಲ್ಲಿದೆ. ಬರಗೂರಿಗೆ ಏನಕ್ಕೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ರಾ? ನೀವೇನಾದರೂ ಹಾಸನಿಂದ ಕುಶಾಲನಗರ ರೂಟಲ್ಲಿ ಹೋಗ್ತಿದ್ರೆ ಬರಗೂರಲ್ಲಿ ಸಿಗೋ ಪಕೋಡ ಅಂತೂ ಟೇಸ್ಟ್ ಮಾಡ್ದೇ ಮುಂದಕ್ಕಂತೂ ಹೋಗಲೇಬೇಡಿ. ಪಕೋಡ ಅಂದ ಕೂಡಲೇ ನನ್ನ ಅಳಿಯ ನೋಡಿ ಎಷ್ಟು ಡವ್ ಮಾಡ್ತಾನೆ. ಈ ಪಕೋಡ ಸೆಂಟರ್ಗೆ ಸುಮಾರು ಐವತ್ತು ವರ್ಷದ ಇತಿಹಾಸ ಇದೆಯಂತೆ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ರಿಂದ ಪಕೋಡ ಸ್ಮೆಲ್ ಅಂತೂ ರೋಡ್ಗೆನೆ ಬರ್ತಿತ್ತು. ಅಂತೂ ಇಂತೂ ನಾವು ಒಳಗಡೆ ಹೊರಟೆ ಬಿಟ್ವಿ. ಸಿಗೋ ಪಕೋಡನ ಕ್ಯೂ ನಿಂತ್ಕೊಂಡು ತಗೋತಾರಂತೆ. ಅಂಗಡಿ ಓನರ್ ಹೇಳೋ ಪ್ರಕಾರ ಇವರು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಗಂಟನೂ ಪಕೋಡ ಬೇಯಿಸ್ತಾನೆ ಇರ್ತಾರಂತೆ. ನಿಮಗೆ ಟಿಫನ್ಗೂ ಕೂಡ ಇಡ್ಲಿ ಮತ್ತು ಚಟ್ನಿ ಸಿಗುತ್ತಂತೆ. ನಾವು ಕೂಡ ಪಕೋಡ ತಗೊಂಡು ಟೇಸ್ಟ್ ಮಾಡಿದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಹೋಟ್ಲಲ್ಲಿ ಗೂಗಲ್ ಪೇ ಮತ್ತು ಫೋನ್ಪೇ ಇಲ್ಲ, ಕ್ಯಾಶ್ ಅಷ್ಟೇ ನಡೆಯೋದಂತೆ. ಪಕೋಡ ಪ್ರೈಸ್ ಬಂದು ತರ್ಟಿ ರುಪೀಸ್ಗೆ ಒಂದು ಪ್ಲೇಟ್ ಕೊಡ್ತಾರೆ. ನೀವೇನಾದರೂ ಹಾಸನ ಕಡೆ ಟ್ರಾವೆಲ್ ಮಾಡ್ತಿದ್ರೆ ಈ ಹೋಟೆಲ್ಗೆ ಒಮ್ಮೆ ಹೋಗ್ಬಿಟ್ಟು ಬನ್ನಿ. ಬರಗೂರು ಹಾಸನಿಂದ ಫೋರ್ಟಿ ಕಿಲೋಮೀಟರ್, ಮೈಸೂರಿಂದ ನೈಂಟಿ ಕಿಲೋಮೀಟರ್, ಕುಶಾಲನಗರದಿಂದ ಫೋರ್ಟಿ ಕಿಲೋಮೀಟರ್ ಇದೆ. ಈ ಸಣ್ಣ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೋಟೆಲ್ಗೆ ಒಮ್ಮೆ ಭೇಟಿ ಕೊಡಿ.